ಮನಸ್ಸಲ್ಲಿ
ಕೂಡ ಕೂಡ ಸ್ಟಾರ್ಟ್ ಫಸ್ಟ್
ಆಕ್ಚುಲಿ ಅದು ನೆನಪು.
ಪಲ್ಲೆ
ಪಲ್ಲೆ ಪಲ್ಲೆ ಇದೇ ತೂರು ಬರ್ತದ ದಾದ ಫೀಲ್ ಅಪ್ ಪಲ್ಲೆ ಪಲ್ಲೆ ಮುಂಗಾರು ಮಳೆ ಡೈಲಾಗ್ ಬರ್ತದೆ.
ಅಂದು ಈ ಬರ್ಸತುವನ ದಾದ ಫೀಲ್ ಆಪುಂಡು ಪನ್ಲೆ. ಆ ಮುಂಗಾರು ಮಳೆ ಡೈಲಾಗ್ ಪನ್ಲೆ, ಗಟ್ಟಿ ಪನ್ಲೆ ಸರ್.
ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್.
ನೀವು ನನಗೆ ಸಿಕ್ಕೇ ಸಿಗ್ತೀರಾ, ನಮಗೂ ನಿಮಗೆ ಮದುವೆ ಆಗತ್ತೆ, ಮದುವೆ ಆಗಿ ಒಂದ್ ಡಜನ್ ಮಕ್ಕಳಾಗತ್ತೆ, ಆ ಮಕ್ಕಳಿಗೆ ಮಕ್ಕಳಾಗಿ ಆಮೇಲೆ ಕಡೆಗೊಂದಿನ ನಾವು ಅಜ್ಜ ಅಜ್ಜಿಯಾಗಿ ನೀವು ಸತ್ರು ನಿಮ್ಮ ಮನಸ್ಸಲ್ಲಿ ನಾನು ಅಚ್ಚಳಿಯದೆ ನೆನಪಾಗಿ ಉಳಿಬೇಕು ಅನ್ಕೊಂಡೇರಿ. ಗೊತ್ತಾಗ್ಬಿಡ್ತೀರಿ ನೀವು ನನ್ಗೆ ಸಿಗಲ್ಲ ಅಂತ ಗೊತ್ತಾಗ್ಬಿಡ್ತೀರಿ. ಆದ್ರೆ ಒಂದ್ ಹೇಳ್ತೀನಿ ರೀ ನಂದಿನಿ ಅವರೇ,
ಮೂಲೆ ಆಯ್ತೀನಿ ಮುಂಗಾರು ಮಳೆ ಒಂದೇ ಸಿ ಮುಂಗಾರು
ವಾವ್, ಉಂದೇ ಉಂದೇ ತುದೆಡ್ ಬರ್ತೀನಾ?
ಹಾ
ಮುಂಗಾರು ಮಳೆ
ಆದ್ರೆ ನಿಜ ಹೇಳ್ತೀನಿ ನಂದಿನಿ ಅವರೇ, ನಿಮ್ಮ ಹಾಳು ನಗೆ ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು
ಈ ಹಾಳ
ಮರೆಯಲಾಗದ ಗಾಯ ಮಾಡ್ಬಿಟ್ಟಿದೆ ಕಣ್ರಿ.
ವೆಲ್ಪ ಅವನ್
ಎದೆಯಲ್ಲಿ ಪರ ಪರ
ಪರ ಪರ ಪರ ಅಂತ ಕೀರ್ಕೊಂಡು I heart ದಿಲ್ ಅಂತಾರಲ್ಲ,
ಈ ಹಾರ್ಟ್ ಈ Dil Dil ಹೃದಯ ಅಂತಾರಲ್ಲ, ಅದ ಕೈ
ಅದನ್ನ ಕೈಯಾಕಿ ಪರ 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 ಅಂತ ಕೀರ್ಕೊಂಡ್ಬಿಟ್ಟಿದ್ದೀನಿ ಕಣ್ರಿ.
ಕೇರ್ಕೊಂಡು ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ
ಕಡೆಗೊಂದ್ ದಿವ್ಸ ತಲೆನೇ ತೆಗಿಬೇಕು ಅಂತಾರೆ ಡಾಕ್ಟ್ರು.
ಆದ್ರೂ ನಮ್ಮ ಪ್ರೀತಿ ಸಾಯೋದಿಲ್ಲ ಕಣ್ರಿ.
ಸಾಯೋದಿಲ್ಲ, ಬಿಟ್ಕೊಟ್ಟೇವ್ರಿ, ಬಿಟ್ಕೊಟ್ಟೆ ನಂದಿನಿ ಅವರೇ, ನಿಮ್ಮ ನಿಮ್ಮನ್ನ ಬಿಟ್ಕೊಟ್ಟೇನಿ. ಹಾಲು ಸುಮಾರು ಜನ ಬಿಡಿಯೋಲ್ಲ
ಅಯ್ಯೋ, prajwal ಈ ಡೈಲಾಗ್ ಫುಲ್ ಇತ್ತು, ನಾನು ವೈರಲ್ ಆಗ್ಬಿಟ್ಟು
ಎಂತ ನನಗೆ
ಮೇರ್ ಚಂಡಿ ಅನ್ಬೋಗ್ತೀವಿ ಬರ್ಪರ ಕೀಲನೆ
ಅಂದ್
ಅಣ್ಣ ಬರ್ಬಾರ ಬೈಕ್ ಅಲ್ಪ ಸೈಡ್ ಬರ್ಲಿ ಪಾಪ ಪಾಜೇವ ತಂದು ವಿಧನ್ನ ಎಪ್ಪರ
ಒಲ್ಲ ಉಂತಾಗ ಬಂಟದಾಲ ಒಂದು ಲೆಜ್ಜು ಬಂದಾಲ.
ಒಂಜಿ ಬಸ್ ಸ್ಟ್ಯಾಂಡ್ ಮತ್ತೆ ದಾಲ ಹೆಂಗೆ ಈ ವಾತಾವರಣ ತೂಣಗ ಪರಮಾತ್ಮ ಮುಂಗಾರು ಮಳೆ ಪೂರ ನೆನಪಾಪುಣ ಮಾಡ.
ಜೋಕ್ ಮೂವಿ ಅದ ಪರಮಾತ್ಮಂಗೆ ಇಷ್ಟ.
ಹಾ ಪರಮಾತ್ಮ.
ಹಾಯ್, ಹೆಲೋ, ನಮಸ್ತೆ, ನಮಸ್ಕಾರ ಮಾತೆರೆಗ್ಲ ಮೋಕೆದ ಸೊಲ್ಮೆಲು. ನಾನು ನಿಮ್ಮ ಪ್ರೀತಿಯ Charith Abhimanyu. ಇವತ್ತು ಒಂದು ಅನ್ಎಕ್ಸ್ಪೆಕ್ಟೆಡ್ ಟೂರ್. ಆಕ್ಚುಲಿ ಟೂರ್ ಅಂದ್ರೆ ನಮ್ಮ ಯಕ್ಷಗಾನಕ್ಕೆ ಚಿಟ್ಟಾಣಿ ಯಕ್ಷ ಮುಂಗಾರು ಸಾಗರದಲ್ಲಿ ನಡೆಯುವಂತಹ ಯಕ್ಷಗಾನ ಅತಿಥಿ ದಿಗ್ಗಜರ ಕೂಡುವಿಕೆಯಲ್ಲಿ ಫಸ್ಟಿಗೆ ಹಿಲ್ಲೂರವರ ಸಾರಥ್ಯದಲ್ಲಿ, ನೆಕ್ಸ್ಟ್ ಮೂಡುಬೆಳ್ಳೆ ಮೂಡುಬೆಳ್ಳೆಯವರು, ಆಮೇಲೆ ಜನ್ಸಾಲೆ ಅವರು. ಸೊ ಇದರಲ್ಲಿ ತೆಂಕು ಬಡಗಿನ ಕಲಾವಿದರ ಸಮಾಗಮ, ಎಲ್ಲ ಪ್ರಸಿದ್ಧ ಕಲಾವಿದರು. ಅದರಲ್ಲಿ ನಾನು ಆಕ್ಚುಲಿ ನಿನ್ನೆಯಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಆಸೆಯಲ್ಲಿದ್ದೆ. ಆದ್ರೆ ಹೋಗ್ಬೋ ಹೋಗ್ಲಿಕ್ಕೆ ಎಲ್ಲ ಸಾಧ್ಯತೆ ಇತ್ತು. ಆದ್ರೆ ನನಗೆ ಬರ್ಲಿಕ್ಕೆ ಆಟ ಮುಗಿಯುವಾಗ ಸುಮಾರು ಹನ್ನೊಂದು ಗಂಟೆ ಅಂತ ಇದೆ, ಆದ್ರೆ ಹನ್ನೆರಡು ಹನ್ನೆರಡುವರೆ ಆಗ್ಬೋದು. ಆಮೇಲೆ ಬಸ್ ಸಿಗುದಿಲ್ಲ, ಅದೆಲ್ಲ ಟೆನ್ಷನ್. ಸೊ ಏನ್ ಮಾಡುದು ಏನ್ ಮಾಡುದು ಅಂತ ತುಂಬಾ ಜನದ ಹತ್ರ ಏನಾದ್ರೂ ಆಪ್ಷನ್ ಇದೆಯಾ ಹೀಗೀಗೆಲ್ಲ ಮಾತಾಡ್ತಿದ್ದೆ. ಆಮೇಲೆ ಎಲ್ರು ಕೂಡ ಯಾರು ಕಲಾವಿದರು ಕೂಡ ಹೆಚ್ಚಿನವ್ರು ಸಿಗ್ಲಿಲ್ಲ, ಎಲ್ಲ ಆಲ್ಮೋಸ್ಟ್ ಅವರು ಆಲ್ರೆಡಿ ಪ್ಲಾನ್ ಆಗಿತ್ತು ಅವ್ರವ್ರ ಗಾಡಿಯಲ್ಲೆಲ್ಲ. ಸೊ ಆಮೇಲೆ ಅಲ್ಲಿ ಸ್ಟೇ ಆಗುದಾ ಏನು ಇದೆಲ್ಲ ಥಿಂಕ್ ಮಾಡ್ತಾ ಇದ್ದೆ. ಲಾಸ್ಟಿಗೆ ಆಮೇಲೆ ಬೇಡ ಹಾಗಾದ್ರೆ ಆಗುದಿಲ್ಲ ಸುಮ್ಮನೆ, ಮತ್ತೆ ಅಲ್ಲಿಂದ ಬರ್ಲಿಕ್ಕೆಲ್ಲ ರಗಳೆ ಆದ್ರೆ, ಯಾಕಂದ್ರೆ ಲಾಸ್ಟ್ ಟೈಮ್ ಒಂದ್ಸಲ ಹೊಸನಗರ ಆಟಕ್ಕೆ ಬಂದು, ನೀವು ಹೊಸನಗರ ವಿಡಿಯೋ ಎಲ್ಲ ನೋಡಿರ್ಬೋದು ಲಾಸ್ಟ್ ಟೈಮ್ ಪೆರ್ಮುದೆ ಜಲವಳ್ಳಿ ಅವ್ರದ್ದೆಲ್ಲ ಕಾಂಬಿನೇಷನ್ ಅಲ್ಲಿ ಕರ್ಣಾರ್ಜುನ ಶಶಿಪ್ರವಿ ಯಕ್ಷಗಾನ ಆಗಿದ್ದದ್ದು. ಸೊ ಬರುವಾಗ ಗಾಡಿ ಇಲ್ಲದೆ ನಾನು ಸುಜನ್ ಹಾಲಡಿ ಅವರು ಇಬ್ರು ಬೆಂಗಳೂರಿಂದ ಸಾರಿ ಯಾವುದೋ ಒಂದು ಅಂತ ಬಸ್ಸಲ್ಲಿ ಹೇಗೋ ಕಷ್ಟಪಡ್ಕೊಂಡು ಡ್ರೈವರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆಲ್ಲ ಬಂದದ್ದು. ಆ ಅವಸ್ಥೆ ನೆನಪಾಗಿ ಬೇಡ ಅಂತ ಅನ್ಕೊಂಡೆ. ಲಾಸ್ಟಿಗೆ ಎಂತ ಅಂದ್ರೆ ರಕ್ಷಿತ್ ಅಣ್ಣ, ಆ, ನಮ್ಮ ತೆಂಕಿನ ಪ್ರಸಿದ್ಧ ಕಲಾವಿದರು, ಹನುಮಗಿರಿ ಮೇಳದವರು. ಸೊ ಅವ್ರ ಹತ್ರ ಒಂದು ಕೇಳಿದೆ, ನೀವು ಹೇಗೆ ಹೋಗುದು ಅಂತ. ಸೊ ಅವರು ನಮ್ಮೊಟ್ಟಿಗೆ ಬನ್ನಿ ಆ, ಹೋಗ್ಬೋದು ಅಂತ ಹೇಳಿದ್ರು. ಆಮೇಲೆ ಬರುವಾಗ ಅದೇ ಆಪ್ಷನ್ ಇರ್ಲಿಲ್ಲ, ಆದ್ರೂ ಕೂಡ ಆಮೇಲೆ ಲಾಸ್ಟಿಗೆ ಇದೇ ಆಪ್ಷನ್ ಇದೆ, ನೀವು ಬರೋದಾದ್ರೆ ಬರ್ಬೋದು ಅಂತ ಹೇಳಿದ್ರು. ಹಾಗೆ ಅವರ ಒಂದು ಅವರೊಟ್ಟಿಗೆ ಬರುವಂತ ಒಂದು ಭಾಗ್ಯ. ಹಾಗೆ ಮತ್ತೆ ಲಾಸ್ಟ್ಗೆ ಓಕೆ ಅಂತ ಡಿಸೈಡ್ ಮಾಡಿ ಇವತ್ತು ಬೆಳಿಗ್ಗೆ ಅನ್ಎಕ್ಸ್ಪೆಕ್ಟೆಡ್. ಅದಕ್ಕೆ ನನಗೆ ಯಾವ ಪ್ರೋಗ್ರಾಮ್ಗೆ ಹೋಗುವಾಗ ನಾನು ಹೋಗ್ತಾನೆ ಇಲ್ವ ಅಂತ ನನಗೆ ಕನ್ಫರ್ಮ್ ಇರೋದಿಲ್ಲ. ಹಾಗಾಗಿ ಇದೊಂದು Unexpected Journey ಇವತ್ತು. ಸೊ ಸಾಗರದಲ್ಲಿ ಆಟ ಈಗ ಆಲ್ಮೋಸ್ಟ್ ಹತ್ರ ಹತ್ರ ಬಂದ್ವಿ. ಬರುವಾಗ ಎಲ್ಲ ಘಾಟಿ ಇದೆಲ್ಲ, so round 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 road ಇದು ಎಂತ ಕರ್ವ್ ರೋಡ್ ಪುನಃ. ಸೊ ವಿಡಿಯೋ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಸೊ ಆಮೇಲೆ ಇಷ್ಟೊತ್ತು ಸುಮಾರು ತಮಾಷೆ ಮಾತುಗಳು, ಆಮೇಲೆ ರಕ್ಷಿತ್ ಅಣ್ಣನಿಗೆ ಸಹ ಬಂದದ್ದು ಗೊತ್ತೇ ಆಗ್ಲಿಲ್ಲ ಅಂದ್ರು. ಕಾರಣ ಇನ್ನೊಬ್ರಿದ್ದಾರೆ ಗಾಡಿಯಲ್ಲಿ, ಪ್ರಸಿದ್ಧ ಕಲಾವಿದ್ರೆ. ಸೊ ಯಾರಿರ್ಬೋದು ನೀವು ಥಿಂಕ್ ಮಾಡಿ. ಆಲ್ರೆಡಿ ನೀವು ಟೈಟಲ್ ತಮ್ನೇಲ್ ಅಲ್ಲಿ ನೋಡಿರ್ಬೋದು, ಆದ್ರೂ ಕೂಡ ಒಂದು ಹೇಳ್ಬೇಕಲ್ಲ. ಸೊ ಅವರ ಸುಮಾರು ತಮಾಷೆಗಳು, ಆಮೇಲೆ ಅವರದೊಂದು ಎರಡು ಮೂರು ಪದ್ಯ ಆಯ್ತು ಈಗ ಗಾನವೈಭವ ತರ. ಅದು ಹೇಗಂತ ನೀವು ರಕ್ಷಿತಣ್ಣನ ಹತ್ರ ಕೇಳ್ಬೇಕು ಹೇಗನ್ಸ್ತು ಅಂತ. ಅದೇ ರಕ್ಷಿತಣ್ಣ time pass, full time pass.
Time time pass ಜರ್ನಿ ಬೆಂಗಳೂರು ಆಡು ಮೈಸೂರು ಆಡು ಆರಿತ್ತಂಡ ಗೊತ್ತೇ ಆಪುಜಿ ಗಮ್ಮತ್.
ಹಾ ಗೊತ್ತೇ ಜೊತೆ ಗಮ್ಮತ್. ಸೊ ರಕ್ಷಿತ್ ಅಣ್ಣ ಗಾಡಿ ಬಿಡ್ತಿದ್ದಾರೆ, ಅವರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಇಲ್ಲಿ ನಮ್ಮ prajwal ಅಣ್ಣ, ನಮಸ್ತೆ.
ಟೈಮ್ ಪಾಸಿಗೆ ಯಾರಿಗಾದ್ರೂ ಅನಿವಾರ್ಯ ಇದ್ರೆ ನಮ್ಮನ್ನು ಕರ್ಕೊಂಡು
ಹೌದು, ಆಟಕ್ಕೆ ಹೋಗುವಾಗ ಎಲ್ಲ ಟೈಮ್ ಪಾಸ್ ಆಗ್ಬೇಕಿದ್ರೆ ಅವ್ರನ್ನ ಒಂದು ಕರ್ಕೊಂಡು ಹೋಗ್ಬೇಕು.
ಯಾರಿಗಾದ್ರೂ ಟೈಮ್ ಪಾಸಿಗೆ ವೈರಲ್ ಮಾಡಬೇಡಿ ಮಾತ್ರ. ಮತ್ತೆ
ಅವರ ಮುಂಗಾರು ಮಳೆ ಒಂದು ಡೈಲಾಗ್ ಎಲ್ಲ ಹಾಗೆ ಆಯ್ತು. ನಾನು ಮೋಸ್ಟ್ಲಿ ಅದನ್ನು ವಿಡಿಯೋ ಸ್ಟಾರ್ಟಿಂಗಲ್ಲೂ ಹಾಕ್ಬೋದು, ಆಮೇಲೆ ಕೂಡ ಹಾಕ್ಬೋದು, ನೋಡುವ ಹೇಗೆ ಅಂತ. ಆ, ಈಗ ಜರ್ನಿ ಇಲ್ಲಿವರೆಗೆ ಹೇಗಾಯ್ತು ಅನ್ನೋ ಒಂದು prajwal ಅವರಿಂದ ಒಂದು ಅವರ ಒಂದು ಅನುಭವ ಕೇಳುವ. ಇಲ್ಲಿವರೆಗೆ ಸಾಗರ ಸುಮಾರು ಆಟಕ್ಕೆ ಬಂದಿದ್ದಾರಂತೆ. ಸೊ ಇವತ್ತು ಪುನಃ ಇನ್ನೊಂದ್ಸಲ ಸುಮಾರು ಆವಾಗದಿಂದ ಪ್ರಕೃತಿ ವರ್ಣನೆ ಮಾಡ್ತಾ ಇದ್ರು, ನಾವು ಕೇಳಿ ಕೇಳಿ ಒಳ್ಳೆ ಗಮ್ಮತ್ತಾಯ್ತು. ಸೊ ನಿಮ್ಗೆ ಒಂಚೂರು ಏನಾದ್ರು ಹೇಳ್ತಾರ ನೋಡುವ. prajwal ಅಣ್ಣ, ಪ್ರಕೃತಿ ವರ್ಣನೆ ಮಾಡ್ತಾ ಒಂದು ಜರ್ನಿ ಹೇಗಾಯ್ತು ಇಲ್ಲಿವರೆಗೆ?
ಹಾ
ಫುಲ್ ಕಂಪ್ಲೀಟ್ ಬೇಡ, ಆಮೇಲೆ ಕಂಪ್ಲೀಟ್ ಇದು ಆಮೇಲೆ ಮಾತಾಡುವ ಹೇಗಾಯ್ತು ಅಂತ ಇಲ್ಲಿವರೆಗೆ.
ಪ್ರಕೃತಿ ಅಂತ ಹೇಳಿದ್ರೆ ನಾವು ಮಲೆನಾಡ ಒಂದು ಬದಿಗೆ ಬಂದಿದ್ದೇವೆ.
ಹಾ ಹ್ಮ್ ಹ್ಮ್ ಹ್ಮ್
ಕಡಲು, ಮೀನು, ಅದೇ ನಮ್ಮ ಬಿಸಿಲು, ಅದರ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಮಳೆ.
ಹಾ ಹ್ಮ್ ಹಾ
ಮಂಗಳೂರು ಸೈಡಲ್ಲಿ ಆದರೆ ಇಲ್ಲಿ ಹಾಗಲ್ಲ, ಮಳೆ ಹೇಗೆ ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ಗೊತ್ತಾಗುದಿಲ್ಲ.
ಹಾ
ಬಟ್ ಒಳ್ಳೆ ಪ್ಲೇಸ್.
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಾಗ್ಲಿಲ್ಲ ಈ ಇಷ್ಟು ಒಳ್ಳೆ ಪ್ಲೇಸ್ ಅಂತ. ಗೊತ್ತಾಗ್ತಿದ್ರೆ ಸ್ವಲ್ಪ ಲೇಟಾಗಿ ಮದುವೆ ಆಗ್ಬೋದಿತ್ತು. ಈ ಸೈಡಲ್ಲಿ ಒಂದು ಹನಿಮೂನ್ ಎಲ್ಲ ಮಾಡಿಕೊಂಡು ಹೋಗ್ಬೋದು.
ಅಯ್ಯೋ, ಪ್ರಕೃತಿ ವರ್ಣನೆಯಿಂದ ಹನಿಮೂನ್ವರೆಗೆ ಬಂತು. prajwal ಅಣ್ಣನಿಗೆ ಕಾಲ್. ಆರು
ಫೋನ್ ಮಾಡಿದ್ರು, ಅವರು ಮಾತಾಡುದು ಅವರಿಗೆ ಕೇಳುದಿಲ್ಲ. What is this
what is this?
Network
problem? Range ಇಲ್ಲ, ಮತ್ತೆ ಎಲ್ಲಿಗೆ? ರೇಂಜಿನ ಸ್ವಲ್ಪ ಪ್ರಾಬ್ಲಮ್ ಉಂಟು, ತೊಂದರೆ ಇಲ್ಲ, ಆಗಾಗ ಬಂದು ಹೋಗುವ ನೆಟ್ವರ್ಕ್ಗಳು, ಹಾಳಾದ ಮಳೆ, ಮತ್ತೆ
ಹ್ಮ್ ತೊಂದ್ರೆ. ಹಳ್ಳದ ಮಳೆ.
ಟ್ರಾಫಿಕ್ ವೆಹಿಕಲ್ಗಳು,
ಅಲ್ಲಲ್ಲಿ ಮಧ್ಯದಲ್ಲಿ ಸೈಡ್ ಕೊಡದ ಗಾಡಿಗಳು, ಪರ ಪರ
ಹ್ಮ್ ಸೈಡ್ ಕೊಡದ ಗಾಡಿಗಳು.
ಮಳೆ, ಹೊಂಡ
ಕೆರ್ಕೊಳ್ಳುವ ಹಾಗಿರುವ ಡಾಮರ್ ರೋಡ್ಗಳು,
ಹೊಂಡ ಕೊಂಡಗಳು.
ಒಂದ ಸಂದಿಗೊಂದಿಗಳು.
ಪುನಃ ಕಾಲ್ ಬಂತು.
ಅಲ್ಲ ಅಣ್ಣರೇ ಹೇಳಿ, ನಾವು ಸಾಗರಕ್ಕಿಂತ ಎಷ್ಟು ಕಿಲೋಮೀಟರ್ ಹಿಂದೆ ಇದ್ದೇವೆ ಸರ್?
ಇನ್ನು ಮೂವತ್ತು ಕಿಲೋಮೀಟರ್.
ಮೂವತ್ ಮೂವ ಊರು ಇದು ಯಾವುದು ಅಂತ ಗೊತ್ತಿಲ್ಲ. ರಾಣಿ
ಅದಲ್ಲ ಅದಲ್ಲ
ಮತ್ತೆ
ನಿಲ್ಲಿ ಒಂದು ಸಿಟಿ ಬರ್ತಾ ಉಂಟು, ಯಾವುದೋ ಒಂದು ಸಿಟಿ ನೋಡ್ತೇನೆ.
ಇನ್ನು Exact thirty kilometre.
Thirty kilometre
ಸಾಗರ.
ಬರ್ಲಿಕ್ಕೆ. ಅವು ಮಾರುತಿಪುರ ದಾಟಿ ಆಯ್ತಾ ಅಂತ ಬಹುಶಃ. ಹೊಸನಗರ ಎಲ್ಲ ಹೊಸನಗರ ಎಲ್ಲ ದಾಟಿ ಬಂದು.
ಇನ್ನು ಮೂವತ್ತು ಕಿಲೋಮೀಟರ್
ಹಾ
ನೋಡಿ ಬಂತು ಒಂದು ಒಂದು ನಿಮಿಷ.
ಹಾ, ಮುಲ್ಲುಂಡತಿ
ಖರ್ಚಿಗೆ ಅಂತ ಖರ್ಚಿಗೆ ಬೈಲು.
ಸರಿ ಸರಿ ಸರಿ.
ಕಚ್ ಕಚ್ಚಿಗೆ ಖರ್ಚಿಗೆ ಬೈಲ.
ಕಟ್ಟಿಗೆ ಬೈಲು, ಕಚ್ಚಿಗೆ ಬೈಲು, ಕಚ್ಚಿಗೆ ಬೈಲು ಒಂದು.
ಇವತ್ತು ನನಗೊಂದು ಎಣಿಸದೆ ಇವರೊಟ್ಟಿಗೆ ಒಂದು ಹೋಗುವ ಭಾಗ್ಯ.
ಆಗಾಗ
ಅದೇ prajwal ಅಣ್ಣ, ರಕ್ಷಿತಣ್ಣ ಎಲ್ಲ.
ಅಂತ ಹೇಳಿದ್ರೆ ನಾವು
ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್.
ಹಾ, ಅನ್ಎಕ್ಸ್ಪೆಕ್ಟೆಡ್ ಆಕ್ಚುಲಿ, ಅವರಿಗೂ ಅಷ್ಟೇ ನನಗೂ ಅಷ್ಟೇ. ಸೊ ಬೆಳಿಗ್ಗೆ ಬೆಳಿಗ್ಗೆ ಅದೇ ಖುಷಿ ಅಂಡಿ, ಇದು ನಮ್ಗೆ ಹ್ಯಾಪಿ.
ಖುಷಿ ಅನ್ಬೋದು.
ನಾವು ನಾವು ಹಾಗೆಲ್ಲ ಸಿಗುವುದಿಲ್ಲ. ನಾವು ಬಂದದ್ದು ನಿಮ್ಮ ಪುಣ್ಯ.
ಆ ಸಿಗುದಿಲ್ಲ. ಹೌ- ಹೌದು ಸರ್.
ಓವರ್ ದಾಳ ಇದಿಲ್ಲ. ಯಾಕೆ ಕೋಟೆ ಕತ್ತಲೆ ಫೋನು, ಇವರು ಫೋನ್ ಮಾಡದಿದ್ರೆ ನನಗೆ ಈ ಪ್ರೋಗ್ರಾಮ್ ಇದ್ದು ನೆನಪಿರ್ಲಿಲ್ಲ.
ಓ
ಹಾಗೆ
ಆಟ ಆಟ ಆಡಿಸೋದ್ ಮೇಲೆ ನೋಡ್ಬೇಕಿತ್ತು.
ಆಟ ಆಡಿಸುವವರಿಗೆ ಪಾಪ
ಅಂದ ಮಿತ್ತದ ತೋಡು ತೂಲೆ ಈರೊಂಜಿ ಇಪ್ಪೋರ ಅಂದ್ ಏತು ಜನ ಒಂಜಿ ಎಕ್ಸ್ಪೆಕ್ಟೇಷನ್ ಒಂದ್ ಬರ್ಪೇರು. ಈರ್ ಬೈದಿತ್ತು ಜರಡ ಮಾರುತಿ ಬರಿ ಇತ್ತೆ ಬತ್ತೀನಿ ತುಲೆ.
ಅದು ಎಂಕ್ ಬೇರೆ ಬೇರೆ ಎಂಕಲ್ನ ಮಾಸ್ಟರ್ ಫೋನ್ ಮಾಡ್ತಾರೆ.
ಹಾ ಮತ್ತೆ ಹಾ
ಫೋನ್ ಮಲ್ತನಗ ಕರೆಕ್ಟ್ ನೆನಪ ನಂಚ ಕರೆಕ್ಟ್ ಒಂಬತ್ತು ಗಂಟೆ ರೀಚ್ ಆಯ.
ಹಾ ಗುರುಕುಲ ಆಯ್ಕೆ ಬೋರ್ಡ್ ಅದೇ.
ಒಂದು ಅಯ್ಯೋ ಎಂಕ್ಲು ಗುರುಜಯನ್ ಗುರುಕುಲ ಅಂತ
ಇವರು ಕೂಡ ಇವತ್ತು ಸಂಡೇ ಬ್ಯುಸಿ ಡೇ ಇವರಿಗೆ, ಫುಲ್ ಎಲ್ಲ ಕಡೆ ಯಕ್ಷಗಾನ ತರಬೇತಿ ಕೊಡ್ತಾ ಇದ್ದಾರೆ, ನಿಮ್ಗೆ ಗೊತ್ತಿರ್ತದೆ. ಸೊ
ಹದಿನೆಂಟು ಹದಿನೆಂಟು ಕ್ಲಾಸ್ಗಳುಂಟು ಅವರಿಗೆ.
ಹದಿನೆಂಟು ಕ್ಲಾಸ್ಗಳುಂಟು.
Full busy, any time busy ಇರುವ.
busy busy schedule ಕಲಾವಿದರು, ಗುರುಗಳು. ಹಾಗೆ ಮತ್ತೆ ಇವತ್ತೊಂದು ವಿಶೇಷ ಏನಂದ್ರೆ, ಇವತ್ತು ಬಡಗಿನ ಹಿಮ್ಮೇಳದಲ್ಲಿ prajwal ಅಣ್ಣ ಫಸ್ಟ್ ಆತೆ ಇರ.
ಹಾ ಯಾನ್ ಪಕ್ಕ ಪಕ್ಕ
ಹಾ ಅದು ಫಸ್ಟ್ ಟೈಮ್ ಅದು ಒಂದು ಇದೆ ಇರು ಮಂತಾರೆ ಪಾತ್ರ ಮಂತಾರೆ ಪಾತ್ರ.
ಮಂತಾರೆ ಮಂತಾರೆ
ಮಂತರೆಯ ಪಾತ್ರ ಅದು ಹಾಸ್ಯ ಪಾತ್ರ ಆದ ಕಾರಣ ಅದಕ್ಕೆ ತೆಂಕು ಬಡಗು ಯಾವುದು ಆಗ್ತದೆ.
ಹಾ
ಹಾಗಾಗಿ ಅದಕ್ಕೆ ನಾವೆಷ್ಟು ಕುಣಿಯುವುದು ಅಂತ ನಮಗೆ ನಿಶ್ಚಯ ಉಂಟು. ಹಾಗಾಗಿ ನಮಗೆ ತೆಂಕಾದ್ರೂ ಬಡಗಾದ್ರೂ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ.
ಬಡಗಿನಲ್ಲಿ ವಿಜೃಂಭಿಸುವವರು ಇವತ್ತು ಇವರೊಬ್ರು ಮಾತ್ರ. ಯಾಕಂದ್ರೆ ಅವರು ಜಯಣ್ಣಾದ್ರು ಬಡಗಿನ ಕಾಸ್ಟ್ಯೂಮ್ ಹಾಕ್ಯಾರು, ಆದ್ರೆ ಬಟ್ ಅವರು ಒಳ್ಳೆ ಉತ್ತಮ ನೃತ್ಯಗಾರರಲ್ಲ.
ಹಾ ಹಾ ಹಾ
ಹಾಗಾಗಿ ಅವರದ್ದು ಏನಿದ್ರು ವಾಚಿಕ ಅಭಿನಯ ಬಿಟ್ರೆ, ಹಾಗಾಗಿ ಅವರ ಪಾತ್ರಗಳು ಆ ಪಾತ್ರದ ಸ್ವಭಾವವಾಗೆ ಅವರ ಮಾತುಗಾರಿಕೆಗೆ ಒಂದು ಹೋಗ ಇರುವ ಕಾರಣ ಅದರಲ್ಲೇ ವಿಜೃಂಭಿಸ್ತಾರೆ.
ಹಾ ಹ್ಮ್ ಹ್ಮ್ ಹೌದು. ಹಾ ಹ್ಮ್ ಹ್ಮ್
ಮತ್ತೆ ಏನಾದ್ರೂ ಬಡಗಿನಲ್ಲಿ ಒಂದು ಸ್ವಲ್ಪ ಏನಾದ್ರೂ ಮಾಡಿದ್ರೆ ನಮ್ಮ ಇವರು ರಕ್ಷಿತ್ ಸರ್ ಅವರು ಅವರು ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ರಕ್ಷಿತ್ ಶೆಟ್ಟಿ ಪಡ್ರೆ. ಓಕೆ.
ಯಾಕಂದ್ರೆ ಅವರಿಗೆ ಮೂಡ್ ಬಂದ್ರೆ ಅವರು ಎಲ್ಲೆಲ್ಲಿಂದ ಹೊತ್ತಾಕಿ ಏನೇನು ನಾಟ್ಯಗಳನ್ನೆಲ್ಲ ಅವರ ಹಿಮ್ಮೇಳವನ್ನು ಆಧರಿಸಿ ಬಿಡ್ತಾರೆ ಅವರು.
ನಾಟ್ಯದ ಬಗ್ಗೆ ಮಾತಿಲ್ಲ ಮಾತಿಲ್ಲ.
ಮಾತಿಲ್ಲ ಅವರ ಬಗ್ಗೆ. ಹಾಗಾಗಿ ಯಾವುದೇ ತಾಳ ಕೊಟ್ಟರು ನಾವು ಅದಕ್ಕೆ
ಈಗ ರೆಡಿ, ಸಿದ್ಧ.
ಸಿದ್ಧ ಆಗಿರ್ತಾರೆ. ಹಾಗಾಗಿ ಬಡಗಿನ ಒಂದು ಹಿಮ್ಮೇಳದಲ್ಲಿ ಅದೊಂದು ಒಳ್ಳೆ ಅವಕಾಶ.
ಹ್ಮ್ ಹ್ಮ್
ಯಾಕಂದ್ರೆ ಅವರೊಂದು ಬಡಗಿನ ವೇಷ ನಾನು ನೋಡ್ಲಿಲ್ಲ, ಫೋಟೋ ನೋಡಿ ನಾನು ಫೋಟೋ ನೋಡ್ಲಿಲ್ಲ.
ಹಾ ಹಾ ಯಾರು ಅದೇ ಅಲ್ಲ, ಅವರು ಹೇಳಿದ್ರು ಫೋಟೋ ಮಾತ್ರ ಉಂಟು.
ಫೋಟೋ ಅವರು ಹೇಳಿದ್ರು ಒಂದು ಫೋಟೋ ಉಂಟು ಅಂತ, ನೋಡ್ಲಿಲ್ಲ ನಾನು.
ಅದೇ ಈಗ ನಮ್ಗೆ ವಿಡಿಯೋ ಆಕ್ಚುಲಿ ಇವತ್ತು ಫಸ್ಟ್ ಟೈಮ್ ಸಿಗುದಂತೆ. ಇವರು ಲಕ್ಷ್ಮಣ ಈಗ ಬಡಗಲ್ಲಿ ಮಾಡ್ತಿರೋದು. ಸೊ ಇದೊಂದು ತುಂಬಾ ವಿಶೇಷ ಇವತ್ತು ನಮ್ಗೆ.
ಹೌದು, ಮತ್ತೆ ಅವರು ಕೂಡ ಪೆರ್ಮುದೇವರ ಬಡಗಿನ ದಶರಥ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ.
ಆ ಪೆರ್ಮುದೇವರ ದಶರಥ ಬಡಗಿದ್ದು.
ಹೌದು,
ಓಕೆ, ಅದು ಕೂಡ ನೋಡಿರ್ಲಿಕ್ಕೆ ಚಾನ್ಸ್ ಇಲ್ಲ.
ನೋಡಿ ಒಂದು ಶಶಮಾನರು ಕೈಕೆ.
ಸೊ ಇದೆಲ್ಲ ಒಂದು ವಿಶೇಷತೆ. ಹಾ ಹಾ ಹೌದು.
ಮತ್ತೆ ತುಂಬಾ ಕಲಾವಿದರಲ್ಲ, ಕೊಂಡದಗುಳಿಯವರ ಕಾರ್ತವೀರ್ಯ ಅವರ ಜೊತೆಯಲ್ಲೂ ಇದ್ದಾರೆ ತುಂಬಾ.
ಹ್ಮ್ ಚಿಟ್ಟಾಣಿ ಅವರಿದ್ದಾರೆ. ಹಾ ಹಾ ಹ್ಮ್ ಹಾ ಲಾಸ್ಟ್ ಅಲ್ಲಿ.
ನರಸಿಂಹ ಚಿಟ್ಟಾಣಿ ಅವರಿದ್ದಾರೆ, ಕಣ್ಣಿಮನೆ ಕಾರ್ತಿಕ್ ಅವರು, ಮತ್ತೆ ದ್ರೌಪದಿ ಪ್ರತಾಪಕ್ಕೆ ಕೃಷ್ಣ, ಮತ್ತೆ ನೀಲ್ಕೋಡು ಶಂಕರೆಡ್ಡಿ ಅವರು, ಸುಧೀರ್ ಉಪ್ಪೂರ್ ಅವರು, ಎಲ್ಲ ಒಳ್ಳೊಳ್ಳೆ ಕಲಾವಿದರು, ಒಂದು ಘಟಾನುಘಟಿಗಳು.
ಹಾ ಹೌದು. ಹ್ಮ್ ಹ್ಮ್ ಸುಧೀರ್ ಅಣ್ಣ ಎಲ್ಲ. ಹ್ಮ್ ಹೌದು
ಒಳ್ಳೆ ಒಂದು ಪ್ಯಾಕೇಜ್, ಒಂದು ಮನೋರಂಜನೆ ಪ್ಯಾಕೇಜ್ ಎಲ್ಲ ಒಂದು ಮಳೆಗಾಲದ ಒಂದು.
ಹೌದು. ಹಾ
ಫಸ್ಟ್ ಆಟ ಸಾಗರದಲ್ಲಿ.
ಹ್ಮ್ ಒಳ್ಳೆ ಕಾರ್ಯಕ್ರಮ.
ಹಾ, ಸಾಗರಡು ಮಳೆಗಾಲ ಫಸ್ಟ್ ಆಟ.
ಮತ್ತೆ ಅದಕ್ಕಿಂತಲೂ ಹೆಚ್ಚು ಏನಂತ ಹೇಳಿದ್ರೆ ಒಂದು ದಾಖಲೆಯಾಗಿ ಬೇಕಾದಂತ ದಾಖಲೆಯಾಗಿ ಇರಿಸಬಹುದಾದಂತ ಒಂದು ಒಳ್ಳೆ ಪ್ರದರ್ಶನ ಇವತ್ತಿತ್ತು ಆಗಬಹುದು ಎನ್ನುವ ನಿರೀಕ್ಷೆ.
ಹ್ಮ್ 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 ಇವತ್ತಿನ
ಅಂದ್ರೆ ಹೇಗಾಗುತ್ತದೆ ಎನ್ನುವುದು ನಾವು ಇನ್ನು ಹೋದ್ಮೇಲೆ ಗೊತ್ತಾಗಬೇಕಂತೆ.
ಹಾ <laughs> ಹಾ ಹಾ ಹ್ಮ್ ಯಕ್ಷಗಾನ.
ಬಟ್ ನೋಡ್ಲೇಬೇಕಾದಂತ, ಅಂದ್ರೆ ಒಬ್ಬ ಕಲಾಭಿಮಾನಿಯಾದವನು ನೋಡ್ಲೇಬೇಕಾದಂತ ಒಂದು
ಇದನ್ನು ಸೆರೆ ಹಿಡಿಲಿಕ್ಕೆ ಬರ್ತಾ ಇದೆ ಚರಿತಣ್ಣ.
ಹೌದು, ಅವರು ಒಳ್ಳೆಯ ಛಾಯಾಗ್ರಾಹಕ
ಸೊ ಅದು
<laughs>
ಇದಕ್ಕೆ ಇಳಿತಾ ಇಳಿತಾ ಇದ್ದಾರೆ.
ಯೂಟ್ಯೂಬರ್.
ಯೂಟ್ಯೂಬರ್ ಆಗಿ ಯೂಟ್ಯೂಬರ್ ಆಗಿ ಅವರು ಯೂಟ್ಯೂಬ್ ಎನ್ನುವ ಒಂದು ಸಾಗರಕ್ಕೆ ಇಳಿತಾ ಇದ್ದಾರೆ.
ಹ್ಮ್ ಇಳಿತಾ ಇದ್ದಾರೆ ಮುರ್ಕಂದಿ ಲೆಕ್ಕ ತುರ್ಣಾಂಡ್.
ಪೂರ್ಣ ಪ್ರಮಾಣದಲ್ಲಿ ಬ್ಯಾಟ್ಸ್ಮನ್ ಆಗಿ ನೋಡುವ ಹೇಗೆ ಆಡ್ತಾರೆ ಅಂತ.
ಆ. ಇವತ್ತು ಇವರ ರಕ್ಷಿತಣ್ಣನ ಬಡಗಿನ ತಯಾರಿ ಬಗ್ಗೆ ಒಂಚೂರು ಮಾತಾಡ್ಲಿಕ್ಕೆ ಉಂಟು, ಅದು ಆಮೇಲೆ ಮಾತಾಡ್ತೇನೆ. ಈಗ ಅವರು ಒಂಚೂರು ಥಿಂಕ್ ಮಾಡ್ಲಿ, ಗಾಡಿಯಲ್ಲಿ ಬೇಡ, ಆಮೇಲೆ ಒಳ್ಳೆ ಮಾಡಿ ಅವರ ಫೇಸ್ ತೋರುವಾಗೆ ಒಂದು ಅವ್ರ ಹತ್ರ ಮಾತಾಡ್ಲಿಕ್ಕೆ ಉಂಟು.
ಬೇಡ ಬೇಡ, ಅದು ಅವರಿಗೆ
ಈಗ ಸಣ್ಣ ಸಂದರ್ಶನ ಮಾಡ್ಬೇಕೀಗ ಅವ್ರದ್ದು.
ಮಾಡಿ ಮಾಡಿ.
ರಕ್ಷಿತಣ್ಣ ಎಷ್ಟು ಗಂಟೆಗೆ ಹೊರಟಿದ್ದೀರಿ ಮನೆಯಿಂದ?
ನಾನು ಏಳು ಗಂಟೆ ಹೊರಟು ಏಳುವರೆ ಕ್ಲಾಸಿಗೆ ಬಂದೆ.
ಹಾ,
ಏಳುವರೆಯಿಂದ ಒಂಬತ್ತು ಗಂಟೆ ಕ್ಲಾಸ್ ಮಾಡಿದೆ.
ಓ ಕ್ಲಾಸ್ ಮಾಡಿ ಬಂದದ್ದಾ? ಹಾ, ಓ ಓಕೆ.
ಸಂಡೇ ಕ್ಲಾಸ್ ಮಾರ್ನಿಂಗ್ ಬೆಳಗ್ಗೆ
ಮಾರ್ನಿಂಗ್ ಒಂದು ಬ್ಯಾಚ್ ಎಲ್ಲಿ?
ಸುರತ್ಕಲ್
ಸುರತ್ಕಲಲ್ಲಿ. ಹಾ
ಮುಗಿಸಿ ಒಂಬತ್ತುವರೆ ಒಂಬತ್ತು ಇಪ್ಪತ್ತಕ್ಕೆ ಮುಲ್ಕಿ ಬಂದೆ.
ಹಾ ಓಕೆ, ಅಲ್ಲಿ ಇವರು ಸಿಕ್ಕಿದ್ದು. ಹಾ, prajwal ಅಣ್ಣ. ಅಲ್ಲಿಂದ ಒಂಬತ್ತು ಮುಕ್ಕಾಲ್ ಹೊತ್ತಿಗೆ ನಮ್ಮ ಊರಿಗೆ ಬಂದ್ರು. ಪಾಪ ನಾನೊಂದು ಎರಡು ನಿಮಿಷ ವೇಟ್ ಮಾಡ್ತಿದ್ದೆ, <laughs> ಸಾರಿ.
ಇಲ್ಲ ವೇಟ್ ಇಲ್ಲ, ಬಂದು ಅಷ್ಟೇ.
ಬಾರಿ ಬೇಗ ಬಂದ್ರು ಅಲ್ಲಿಂದ. ಓ
ವೇಟ್ ಇವತ್ತು ಪ್ರೋಗ್ರಾಮ್ ಇದ್ದ
ಲಾಂಗ್ ಜರ್ನಿ.
ಹಾ ಹ್ಮ್
ಕಾರಣ ತೊಂದರೆ ಅಲ್ಲ, ಅವರಿಗೆ ತೊಂದರೆ ಅಲ್ಲ, ನಮಗೆ ಬಿಡಿ, ನಮಗೆ ಮಾಡ್ಲಿಕ್ಕೆ ಏನು ಕೆಲಸ ಇಲ್ಲ ಮನೆಯಲ್ಲಿ.
ಹಾ
ನಾವು ಇಲ್ಲಿ ಮಾಡುದನ್ನೇ ಮನೆಯಲ್ಲಿ ಮಾಡುದು ಅಷ್ಟೇ.
ಹಾ ಹಾ
ಹಾಗೆ ಇಲ್ಲಿ ಆದ್ರೆ ಸ್ವಲ್ಪ ಒಂದು ಎರಡು ಮಾತಾಡ್ತೇವೆ, ಮನೆಯಲ್ಲಿ ಆದ್ರೆ ಮಾತಾಡುದು ಇಲ್ಲ, ಮಲಗುದೇ ಅಷ್ಟೇ.
ಮಲಗದೆ ಎಲ್ಲ. ಹ್ಮ್ ಹ್ಮ್
ಆದ್ರೆ ಅವರಿಗೆ ಹಾಗಲ್ಲ, ಅವರು ಸಂಡೇ ಎಲ್ಲ ಫ್ರೀ ಇರುವುದಿಲ್ಲ.
ಹಾ ಹಾ
ನನಗೆ ಅಂದ್ರೆ ನಾವು ಮೇಳದಲ್ಲಿ ಒಟ್ಟಿಗೆ ಇರುವ ಕಾರಣ ನನಗೆ ತುಂಬಾ ಅನುಭವ ಉಂಟು ಅದರ ಬಗ್ಗೆ.
ಹಾ ಹ್ಮ್ ಹ್ಮ್ ಹಾ
ಯಾಕಂದ್ರೆ ನಾವು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ಲಿಕ್ಕೆ ಪುರ್ಸೊತ್ತಿರುವುದಿಲ್ಲ ಅಂತ.
ಹಾ ಹಾ ಹಾಗೆ.
ಕ್ಲಾಸ್ಗಳು, ಹೋಗುವ ಬರುವ ಜರ್ನಿ, ಮತ್ತೆ ಅವರ ಪ್ರೋಗ್ರಾಮ್ಗಳು, ಕೆಲವು ಕಮಿಟ್ಮೆಂಟ್ಗಳು ಇರ್ತಾವಲ್ಲ.
ಹಾ ಹಾ ಹೌದು ಹೌದು.
ಹಾಗಾಗಿ
ಹ್ಮ್ ರಕ್ಷಿತಣ್ಣನ್ಗೆ ಮಾತ್ರ ಇಂಥ ಜರ್ನಿ ಅಭ್ಯಾಸ ಆಗಿ ಹೋಗಿದೆ ಅಂತೆ. ಆ, ಮೊದಲು ಜಾಬಲ್ಲಿ ಇರುವಾಗ ಸಹ ಹೇಳಿದ್ರು, ಕಂಟಿನ್ಯೂ ಮೂರ್ ದಿನ ಜಾಬ್ ಮುಗಿಸಿ ಪುನಃ ಸಾಗರ ಹೀಗೆ ಅಲ್ವಾ? ಸಾಗರ ಅಲ್ಲ, ಹಾ ಹೊಸನಗರ ಎಲ್ಲ ಆ, ಹಾಗೆ ಬರ್ತಿದ್ದವರಂತೆ.
ಹೌದು, ಸಾಗರ ಹೊಸನಗರ
ಹಾಗಾಗಿ ರೋಡ್ ಒಂಚೂರು ಅವರಿಗೆ ಒಂಚೂರು ಈಸಿ ಅನ್ಸ್ಬೋದು. ನಮ್ಗೆ ಈಗ ನಾನ್ ನಾನು ಆಕ್ಚುಲಿ ಫಸ್ಟ್ ಟೈಮ್ ಬರ್ತಿರೋದು. ಸೊ ಹೊಸನಗರಕ್ಕಾದ್ರೂ ಬಂದಿದ್ದೇನೆ, ಅದೇ ಸಾಗರ ಅಂದ್ರೆ ಆಟಕ್ಕಾಗಿ ಬಂದದ್ದು ನಾನು ಇದೇ ಫಸ್ಟ್. ಸೊ ನೋಡುವ ಅಂತ. ಸೊ ಈ vlog ಕೂಡ ಅಷ್ಟೇ, ನಾನು ಮಾಡ್ತೇನಂತ ನಾನು ಅನ್ಕೊಂಡಿರ್ಲಿಲ್ಲ, ಒಟ್ಟೊಂದು ಮನ್ಸಾಯ್ತು ಮಾಡ್ಬೇಕಂತ. ಮತ್ತೆ ಇವ್ರ ಹತ್ರ ಸ್ವಲ್ಪ ಮಾತಾಡುವ ಹೀಗೆ.
ನಂಗೆ ತಯಾರಿ ಮಾಡಿಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ, ಯಾಕಂದ್ರೆ ನಾನು ಬಡಗು ಪ್ಯೂರ್ ಕಲಿಯಿಲ್ಲ.
ಹಾ ಹ್ಮ್ ಹಾ
ಅದು ಒಂದು ಅಂದಾಜಿಗೆ ಲಯದ ಅಂದಾಜಿಗೆ ಕುಣಿಯುವುದು. ತಾಳಗಳ ಪಾಠ ಒಂದು ಕಲ್ತೀನಿ, ಒಂದು ಏಳು ತಾಳಗಳು.
ಓಕೆ ಹಾ
ಹಾಗಂತ ಪುರುಷ ವೇಷಕ್ಕೆ ಅದರದ್ದೇ ಕುಣಿತಗಳು ನಡೆಗಳೆಲ್ಲ ಉಂಟು. ಅದನ್ನ ನಾನು ತೆಂಕು ಕಲ್ತಾಗಿ ಬಡ ಕಲಿಲಿಲ್ಲ, ನಂಗೆ ಕಲಿಲಿಕ್ಕೆ ಅವಕಾಶ ಸಿಗ್ಲಿಲ್ಲ.
ಹೌದು. ಓಕೆ.
ಆ ಬಗ್ಗೆ ಪ್ರಯತ್ನ ಉಂಟು, ಸರಿಯಾದ ಗುರುಗಳು ಸಹ ಸಿಗ್ತಾ ಇಲ್ಲ, ಮತ್ತೆ ನಂಗೆ ಟೈಮ್ ಸೆಟ್ ಆಗ್ತಾ ಇಲ್ಲ.
ಓಕೆ. ಹೌದು, ನಿಮ್ಗೆ ಟೈಮಿಂಗ್ಸ್ ಇರ್ತದೆ.
ಬಟ್ ಈ ವೇಷಕ್ಕೆ ನಾನು ತಯಾರಿ ಮಾಡಬೇಕು ಅಂತ ಅನ್ನಿಸಿತ್ತು, ನಂಗೆ ಟೈಮೇ ಸಿಗ್ಲಿಲ್ಲ.
ಹಾ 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 ಓಕೆ, ಎಲ್ಲ ಚಂದ ಆಗ್ತದಂದ್ರೆ ನಮ್ಗೆ ನಮ್ಗೆ ಗೊತ್ತುಂಟು.
ಬಟ್ ಇವತ್ತು ಹೇಗಾಗ್ತದೆ ಗೊತ್ತಿಲ್ಲ ಎಲ್ಲ. ಆದ್ರೂ ಕೂಡ ಅಂದ್ರೆ ಮ್ಯಾಚ್ ಮಾಡುದು ಬೇರೆ, ಪರ್ಫೆಕ್ಟ್ ಆಗಿ ಮಾಡುದು ಬೇರೆ ಅಲ್ವಾ?
ಹೌದು. ಹಾ ಹ್ಮ್ ಹಾ ಹೌದು ಹೌದು, ಅದೌದು.
ಕಲ್ತು ಮಾಡಿದ್ರೆ ಅದು ಚಂದವೇ ಬೇರೆ.
ಹಾ ಹಾ ಹೌದು.
ಅಲ್ಲಲ್ಲಿಗೆ ಮ್ಯಾನೇಜ್ ಮಾಡುದು ನಂಗೆ ಅದು ಇಷ್ಟ ಇಲ್ಲ.
ಹಾ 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 ಹಾಗೆ.
ಏನಾದ್ರೂ ಕಲ್ತೆ ಮಾಡುದು. ಈ ಹಿಂದೆ ನಂಗೆ ಒಳ್ಳೆ ಪುರುಷ ವೇಷಗಳ ಅವಕಾಶ ಬರ್ತಿತ್ತು, ನಾನು ಒಪ್ಲಿಲ್ಲ, ನಂಗೆ ಗೊತ್ತಿಲ್ಲಲ್ಲ.
ಹಾ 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 ಹಾ
ಸ್ತ್ರೀ ವೇಷ ಆದ್ರೂ ಮ್ಯಾನೇಜಬಲ್ ಮಾಡಬಹುದು, ಪುರುಷ ವೇಷಗಳು ಅದು ಹಾಗೆ ಉಂಟು, ಪ್ರವೇಶಗಳು ಏರುಪಂದ್ಯಗಳು ಗೊತ್ತಿಲ್ಲದೆ ಮಾಡಿ ಯಾಕೆ ತಪ್ಪು ಮಾಡುದು, ಅದಕ್ಕೋಸ್ಕರ ಒಪ್ಪುದಿಲ್ಲ.
ಹಾ ಹೌದು ಹೌದು. ಹಾ ಹಾ
ಇದೊಂದು ಅನಿವಾರ್ಯ ಒಪ್ಪಿದ್ದು ಇವತ್ತು, ಬಟ್ ಹೇಗಾಗ್ತದೆ ಗೊತ್ತಿಲ್ಲ ನೋಡಿ.
ಓಕೆ. ಇವತ್ತು ಎರಡು ಪಾತ್ರ ಇದೆ, ಫಸ್ಟ್ ಪ್ರಸಂಗನೂ ಇದೆ, ಸೆಕೆಂಡ್ ಪ್ರಸಂಗನೂ ಅಲ್ವಾ? ಹ್ಮ್ ನಿಮ್ಗೆ ಈಗ ಇಷ್ಟು ಜರ್ನಿ ಮಾಡಿ ಆಮೇಲೆ ವೇಷ ಮಾಡಿ ಇದೆಲ್ಲ ಸುಸ್ತು, ಆ ಅಭ್ಯಾಸ ಅಲ್ವಾ?
ಅದು ಅಭ್ಯಾಸ ಆಗಿದೆ ನೋಡಿ.
ಹಾ
ಏನು ಸಂಡೇ ಬೆಳಗ್ಗೆ ಏಳು ಗಂಟೆಯಿಂದ ಕ್ಲಾಸ್ ಶುರು ಆಗ್ತದೆ, ಆರೂವರೆ ಕ್ಲಾಸ್ ಮುಗೀತದೆ.
ಹಾ
ಅದು ಮುಗಿಸಿ ನಾನು ಮೇಳಕ್ಕೆ ಹೋಗಿ ವೇಷ ಮಾಡಿ, ಅಲ್ಲ ಅದು ನನ್ನ
ಓ ಓಕೆ, ಡೈಲಿ ಈಗ ಇಲ್ಲ ಅಂದ್ರೂ ಕೂಡ ಡೈಲಿ ನೀವು ವೀಕ್ ಡೇ ಅಲ್ಲಿ ಕೂಡ?
ನನ್ನ ಡೈಲಿ ಕ್ಲಾಸ್. ನಾನು ಬೆಳಗ್ಗೆ ಮನೆ ಬಿಟ್ಟರೆ ರಾತ್ರಿ ಮನೆ ಬರುದು, ಡೈಲಿ ಪ್ರಾಕ್ಟೀಸ್ ಅಲ್ವಾ.
ಹಾ ಹಾ ಓಕೆ ಓಕೆ, ಅದು ಮುಗಿಸಿ ಕೂಡ ಮೇಳಕ್ಕೆ ಹೋಗ್ತಿದ್ರಿ ಅಲ್ಲ?
ಸೊ ಡೈಲಿ ಮೇಳಕ್ಕೆ, ಡೈಲಿ ಮೇಳಕ್ಕೆ ಹೋಗುದು
ಓಕೆ, ಓ ಓಕೆ.
ಅದು ಮಿನಿಮಮ್ ಒಂದು ನೂರು ಕಿಲೋಮೀಟರ್ ಒಳಗಡೆ ಇರ್ತದೆ ಕ್ಯಾಂಪ್ಗಳು.
ಹಾ ಹಾ ಹಾ
ಅವರ ಕ್ಲಾಸ್ ಲಾಸ್ಟ್ ಕ್ಲಾಸ್ ಎಲ್ಲಿ ಆಗ್ತದೆ ಅಲ್ಲಿಂದ ಮೇಳದ ಆಟಕ್ಕೆ ಒಂದು ನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಮಿನಿಮಮ್ ಇರ್ತದೆ,
ಹಾ
ಇರ್ತದೆ.
ಒಬ್ಬ ಹಾ ಹಾ
ಕಡಿಮೆ ಅಂದ್ರೆ. ಅದಕ್ಕಿಂತ ಹೆಚ್ಚೇ ಅಲ್ಲದೆ ಕಡಿಮೆ ಇರುವುದಿಲ್ಲ.
ಹಾ ನೋಡಿ, ಅದು ಎಷ್ಟು ಭಂಗ ಆಕ್ಚುಲಿ. ಕುಣಿಬೇಕು ನಾವೀಗ ನಾರ್ಮಲ್ ಆಗಿ ಒಂದು ವೇಷ ಇದ್ರೆ ಅದಕ್ಕೆ ಅಷ್ಟು ರೆಸ್ಟ್ ಮಾಡಿ ಆಮೇಲೆ ಹೋಗಿ ನಾವು ಸ್ಟೇಜ್ಗೆ ಯಾವಾಗ್ಲೂ ಕೂಡ, ನಾನು ಕೂಡ ವೇಷ ಮಾಡುವಾಗ.
ಇನ್ನೊಂದು ಎಂತ ನನ್ನ ಡ್ರಾಬ್ಯಾಕ್ ಅಂದ್ರೆ, ಸಂಡೇ ಒಂದು ಬೇಗ ಬೆಳಗ್ಗೆ ಬೇಗ ಕ್ಲಾಸ್ ಅಲ್ಲ, ಸ್ಯಾಟರ್ಡೆ ಆಲ್ಮೋಸ್ಟ್ ಫುಲ್ ನೈಟ್ ಆಟಗಳು ಇರುತ್ತೆ ಹೆಚ್ಚಾಗಿ.
ಹಾ ಹಾ
ಅಥವಾ ನಮ್ಗೆ ದೇವಿ ಮಹಾತ್ಮೆ ಅಂತ ಪ್ರಸಂಗ ಬರುದು, ಅದು ಮುಗಿಯುವಾಗ ಎರಡು ಗಂಟೆ ಮೂರು ಗಂಟೆ, ಮನೆ ಮುಟ್ಟೋ ಬೆಳಗ್ಗೆ ಆಗ್ತದೆ.
ಹಾ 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 ಓ ಹೌದು, ಶನಿವಾರ. ಹಾ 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 ಹೌದು.
ಸೊ ನಿದ್ದೆ ಇರುದಿಲ್ಲ, ಮತ್ತೆ ಎರಡು ಗಂಟೆ ಮೂರು ಗಂಟೆ ನಿದ್ದೆ, ಪುನಃ ಏಳು ಗಂಟೆ ಕ್ಲಾಸ್, ಕಂಟಿನ್ಯೂ ಕ್ಲಾಸ್, ಪುನಃ ಮೇಳಕ್ಕೆ ಹೋಗ್ಬೇಕು.
ಹಾ ಹಾ ಓಕೆ. ಹಾ
ಹೊಸ ಪ್ರಸಂಗ ಆದ್ರೆ ಪಾತ್ರ ಕೊನೆವರೆಗೆ ಇರ್ತದೆ.
ಹಾ ಹೌದು.
ಸೊ ಅದು ಎಂತ ಹೇಳ್ತಾರೆ ಒಂದು, ಮತ್ತೆ ನನ್ನ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗಿದೆ
ಹಾ <laughs> ಹಾ ಅಡ್ಜಸ್ಟ್ ಆಗಿದೆ ಹಾಗೆ.
ಆತರ.
ಅಂದ್ರೆ ನಿಮ್ಗೆ ಕೆಲವು ಸಲ ಏನಾದ್ರು ಅನ್ಸ್ತದ, ಅಂದ್ರೆ ಇದೆಲ್ಲ ಇಷ್ಟೆಲ್ಲ ಯಾಕೆ ಮಾಡ್ತಿದ್ದೇನೆ ಅಥವಾ ಯಾ ಹಾಗೆ?
ಯಾಕಂದ್ರೆ ನನ್ಗೆ ಹಾಗೆ ಇರ್ಲಿಕ್ಕೆ ಇಷ್ಟ, Because ಯಾವ್ದು ಟೆನ್ಷನ್ ಬರುದಿಲ್ಲ ಮಂಡೆಗೆ, ಯೋಚನೆ ಮಾಡಿ ಟೈಮ್ ಸಿಗಬಾರ್ದು.
ಹಾ ಓಕೆ. ಹಾ ಅದೌದು, ಹೌದು ಹೌದು, ಅದೌದು.
ನಾವು ಸುಮ್ಮನೆ ಕೂತ್ಕೊಂಡ್ಲೆ ಎಲ್ಲ ನೆಗೆಟಿವ್ ಬರ್ತದೆ.
ಹಾ ಹೌದು, ಕರೆಕ್ಟ್.
ಸೊ ಒಂದು ಚೂರು ನಂಗೆ ಆ ತರ ಬರಬಾರ್ದು, ಅದಕ್ಕೋಸ್ಕರ ನಾನು ಈ ತರ
ಹಾ ಹಾಗೆ. ಹ್ಮ್ ಫುಲ್ ಟೈಮ್ ಎಲ್ಲ ಇನ್ವಾಲ್ವ್ ಆಗಿ ಇದ್ರಲ್ಲಿ ಅಲ್ವಾ?
ಮನುಷ್ಯ ಯಾವಾಗಲೂ ಬ್ಯುಸಿ ಇರಬೇಕು.
ಬ್ಯುಸಿ ಇರಬೇಕು.
ಬ್ಯುಸಿ ಇರುವಾಗ ಅವನಿಗೆ ಬೇರೆ ಯಾವುದಕ್ಕೂ ಆಲೋಚನೆ ಮಾಡುವುದಕ್ಕೆ ಪುರ್ಸೊತ್ತು ಸಿಗುವುದಿಲ್ಲ.
ಹ್ಮ್ ಹ್ಮ್ ಬೇಡದ ಚಿಂತೆ ಬರುದಿಲ್ಲ ಅಂತೆ.
ಬೇಡ ಚಿಂತೆ, ಇನ್ನೊಬ್ಬರ ಬಗ್ಗೆ ಕಮೆಂಟ್,
ಹಾ, ಇನ್ನೊಬ್ರ ಬಗ್ಗೆ ಕಮೆಂಟ್.
ಕಮೆಂಟ್ ನಮಗೆ ನಮ್ಮದೇ ಪಾತ್ರದ ಬಗ್ಗೆ ಚಿಂತಿಸ್ಲಿಕ್ಕೂ ಹೊತ್ತಿರಬಾರ್ದು, ಅಷ್ಟೇ ಗ್ಯಾಪ್ ಇರಬೇಕು.
ಹ್ಮ್ ಅಷ್ಟೇ ಗ್ಯಾಪ್ ಇರ್ಬೇಕಲ್ಲ.
ಹಾ,
ಹ್ಮ್ ಹಾಗೆ.
ಎಲ್ಲಿ ಬಿದ್ಕೊಂಡು ನಿದ್ದೆ ಬರ್ತದೆ.
<laughs> ಅದು ಹೌದು.
ಓ ಇವತ್ತೊಂದು ಗಾ ದಾರಿಯಲ್ಲಿ ಬರೋಗೊಂದು ಎಷ್ಟು ಗಾಡಿಗಳದ್ದು ಒಂದು ಅನುಭವ ಅಂದ್ರೆ ಅಯ್ಯೋ ದೇವ್ರೆ, <laughs> ಜಸ್ಟ್ ಜಸ್ಟ್ ಅಲ್ಲೆಲ್ಲ. Prajwal ನನ್ ಪದ್ಯ ಬಂದ್ಪಾರೆ ರಕ್ಷಿತ ನನಗೆ ಬೇಜಾರಾಗ್ತದೆ.
ಕೂಡ ಬರ್ಸ ಅಂತನಂತ.
ಪದ್ಯ ಹಾಡಿ ಮಳೆ ಬಂತು, ಈಗ ಪುನಃ ಹಾಡಿದ ಮಳೆ ಹೋಗ್ತದೆ.
ಹಾ ಅಯ್ಯೋ ಎಲ್ಲ
ಮೇಘ ಮಲ್ಲಾರದಲ್ಲಿ ಹಾಡಿದ್ರು, ಮೇಘ
ಮೇಘಮಲ್ಲಾರದಲ್ಲಿ ಆಡುದಿಲ್ಲ.
ಮೇಘ ಮಲ್ಲಾರ ರಾಗದಲ್ಲಿ ಹಾಡಿದ್ರು.
ಮೇಘಮಲ್ಲಾರದಲ್ಲಿ ಆಡಿದ್ರೆ
ಶೃಂಗಾರದ ಸಮಥಿಂಗ್ ಅದೇ ಹಾಡು ಫೇವರೇಟ್
ಶೃಂಗಾರದ ಬೊಂಗಿ ಮರವು
ಅಯ್ಯೋ
ಬಿದ್ದಿದೆ.
ಬಿದ್ದಿದೆ,
ಹ್ಮ್ then next
ಹಾ
ಮರಗಿಡ ಎಲ್ಲ ಹೂ ಬಿಟ್ಟಾಯ್ತು, ನಂದು ನಿಂದು ಯಾವಾಗ.
ಒಂದು ರಿಮಿಕ್ಸಾ?
ಇದು ಯಾವ
ಯಾನೊಂದು ವಾ ಲಿರಿಕ್ಸ್ ನುಬ್ಬಿನಿ. ನೀವೆಲ್ಲ ಮಿಸ್ ಮಾಡಿದ್ರೆ ಆಕ್ಚುಲಿ. ಆವಾಗ ಒಂದು ಕೆಲವು ಹಾಡುಗಳೆಲ್ಲ ಆಯ್ತು. ಛೇ ಪ್ರಜ್ವಲಣ್ಣ ಪಲ್ಲೆ ಓಲ ಒಂಚ
ಆ ದೇವ.
ಕೆಲವೊಂದು ಯಕ್ಷಗಾನ ಪದ್ಯ ಸಹ ಆಡಿದ್ರು. ಓ ಮಹಿಷ
ಓ
ಅದನ್ನೇ
ಮಹಿಷ
ಕಾಡು ಮಹಿಷ, ಕಾಡು ಮಹಿಷ ಮತ್ತೆ ರಂಭಾಸುರನ ಮಹಿಷ.
ಜಸ್ಟ್ ಮಿಸ್ ಮಾರೆ.
ಇಲ್ಲಿ ಮಹಿಷೋತ್ಪತ್ತಿ ಪ್ರಸಂಗ ಆಗ್ತಾ ಉಂಟು.
ರೋಡಲ್ಲಿ ಮಹಿಷಗಳು. ಓ ಹಾ
ಹಾ
ಏಕಾಂಗಿ ಮೂವಿ ಕೂಡ ರವಿಚಂದ್ರನ್
ಹಾ
ಹಾ
ಆ ನಿಂಕ್ ಅರ್ಥ ಇಜ್ಜಣ ಮೂವಿ ಪುರಂತು
ಹ್ಮ್ ಹ್ಮ್
ಅರ್ಥ ಅಲ್ಲ.
ಸತ್ಯ ಸೂಪರ್ ಗುಣ.
ಆನ ಪಿಕ್ಚರ್ದ ವಿಶೇಷನ ಒಂಜಿ ಸರ್ತಿ ತೂಂಡ ನರಮಾನಿ ಒರಿಯಾಗ ಅರ್ಥ. ಆ ಪಿಕ್ಚರ್ಲ ಹೆಚ್ಚಿನ ಮಲ್ಲ ಪಿಕ್ಚರ್ಲ ತುಲೆ ಒಂಜಿ ಸರ್ತಿ ಏರೆಗ್ಲ ಅರ್ಥ ಉಂಟು ಪಿಕ್ಚರ್ ಏನಿನ. ನಮ್ಮ ಇನ್ನು ಒನ್ ಟ್ರ್ಯಾಕ್ ಇರೇ ಸ್ಟೋರಿ ಮಾತ್ರ ನಾಡೊಂದು ಹೋಗ್ನ.
ಕೊಂಚಿ
ಆನ ಫಿಲಮ್ ಪೂರ ಒನ್ ಟ್ರ್ಯಾಕ್ ಇರೆಗ್ ಸ್ಟೋರಿ ಸಿಕ್ಕಿಸಿ. ಇಟ್ಟು ಮಂಗಳೂರು ಬನ್ಸ್, ಮಂಗಳೂರು ಗೋಲಿ ಬಜೆ,
ಅವು ಸ್ವೀಟ್, ಅವು ತಿಂಡಿ ಆತ ಸ್ವೀಟ್, ಅವು
ಕೋರಿ ರೊಟ್ಟಿ,
ಕೋರಿ ರೊಟ್ಟಿ.
ಅವು ಸ್ವೀಟ್ ಎಂಚ
ನೋಡಿ Prajwal ಅವರ ಒಂದು ಕ್ವಶನ್ ಇದೆ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸಾಗರದಲ್ಲಿ ಫೇಮಸ್ ಸ್ವೀಟ್ ಯಾವುದು ಅಂದ್ರೆ, ಈಗ ಒಂದೊಂದು ಊರಲ್ಲಿ ಒಂದೊಂದು ಸ್ವೀಟ್ ಇರ್ತದಂತೆ. ಸೊ ಹಾಗೆ ಇಲ್ಲಿ ಯಾವುದು ಹೆಸರುವಾಸಿ ಅನ್ನೋದು ಕೇಳ್ತಿದ್ದಾರೆ, ಅವ್ರಿಗೆ ಗೊತ್ತಾಗ್ತಿಲ್ಲ. ಸೊ ನಿಮ್ಗೆ ಏನಾದ್ರೂ ಸಾಗರದಲ್ಲಿ ಹೀಗೆ ಹೀಗೆ ಒಂದು ಸ್ವೀಟ್ ಫೇಮಸ್ ಅಂತ ಗೊತ್ತಿದ್ರೆ ಒಂದು ಕಮೆಂಟ್ ಅಲ್ಲಿ ತಿಳಿಸಿ ನೋಡುವ, ಅವರಿಗೆ ಬೇಕಂತ. ಮಂಗಳೂರಲ್ಲಿ ಗೋಳಿ ಬಜೆ, ಗುರುವಾಯನಕೆರೆ ಹಿಡ್ದಾದ ಬನ್ನಿ. ಆ ಗುರುವಾಯನಕೆರೆಯಲ್ಲಿ ಯಾವುದು ಇಲ್ಲ, ಯಾಕಂದ್ರೆ ಅವ್ರು ಇದ್ದಾರಲ್ಲ ಸ್ವೀಟ್. ಸೊ
ಆ ಉದ್ದ ಮೇಲೆ ಸ್ವೀಟಿ. ಸಾಗರದ ಬಹುಶಃ ಸಾಗುದ ಪಾಯಸ ಆದಿತ್ತು. ಸಾಗರ
ಸಾಗರ ಹ್ಮ್ ಸಾಗರಕ್ಕೆ ಬಂದ್ವಿ. ಇಲ್ಲೇ ಹತ್ರದಲ್ಲಿದ್ದೇವೆ, ಎಲ್ ಬಿ ಕಾಲೇಜ್ ಒಂದ ಒಂದು ಸುಜುಕಿ ಶೋರೂಮ್ ಮಾರೆ.
ಮಲೆನಾಡಲ್ಲ.
Prajwal ಅಣ್ಣಂದು ಪಾತ್ರಕ್ಕೆಲ್ಲ ತಯಾರಿ ಆಗ್ತಾ ಇದೆಯಾ ಅಥವಾ ಇನ್ನು ಮಾಡ್ಬೇಕಾ?
ನಾವು ತಯಾರಿ ಒಂದು ಸ್ವಲ್ಪ ಮಾಡಿಕೊಂಡು ಬಂದಿದ್ದೇವೆ.
ಹಾ ಹಾ ಮತ್ತೆ ನಿಮ್ಗೆ ಅಲ್ಲಿ ರಂಗದಲ್ಲಿ ಎದುರಿನ ಕಲಾವಿದರು ಹೇಗೆ ಬರ್ತಾರೆ ಹಾಗೆ ಅಲ್ಲ?
ಹೌದು, ಅಲ್ಲ ಅದು ಒಂದು ಕಲಾವಿದರ ಮನೋಧರ್ಮ.
ಹ್ಮ್ ಹಾ ಹ್ಮ್ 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 ಹೌದು.
ಒಬ್ಬನಿಂದ ಯಕ್ಷಗಾನ ಅಲ್ಲಲ್ಲ ಸರ್, ಯಕ್ಷಗಾನದಲ್ಲಿ ಯಾವುದೇ ಪಾತ್ರವನ್ನು ಒಬ್ಬ ಮಾಡಿ ಮೇಲೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಪೂರಕವಾಗಿ ಎಲ್ಲರೂ ಸ್ಪಂದಿಸಿದಾಗ ಮಾತ್ರ ಅದು ಪಾತ್ರ ಆಗುದು.
ಹೌದು, ಕರೆಕ್ಟ್.
ಹಾಗಾಗಿ
ನೀವು ಮಂತಾರೆ ತೆಂಕಲ್ಲಿ ಮಾಡಿದ್ರಾ?
ತೆಂಕಿನಲ್ಲಿ ತಾಳಮದ್ದಲೆಯಲ್ಲೆಲ್ಲ ಹೇಳಿದ್ದೆ ನಾನು, ತಾಳಮದ್ದಲೆಯಲ್ಲಿ ಪಾತ್ರವೂ ಮಾಡಿದ್ದೇನೆ ಮಂತರ.
ಹಾ ಹಾ ಓಕೆ ಓಕೆ.
ಪ್ರಸಂಗ ಕಡಿಮೆ ಇದು, ಪಟ್ಟಾಭಿಷೇಕ ಆಗುದು ಕಡಿಮೆ
ಆ
ಹಾ ಕಡಿಮೆ.
ಪ್ರಸಂಗ.
ಹ್ಮ್ ಕಡಿಮೆ ನಮ್ಮಲ್ಲಿಯೂ ಚಾಲ್ತಿಯಲ್ಲಿ ಇಲ್ಲ ಈ ಪ್ರಸಂಗ, ಬಹಳ ಕಡಿಮೆ.
ಹಾ
ತಾಳಮದ್ದಲೆಯಲ್ಲಿ ಆಗ್ತದೆ ಪಟ್ಟಾಭಿಷೇಕ.
ಹಾ
ಎಲ್ ಬಿ ಕಾಲೇಜ್ ಇದೆ ಅಲ್ವಾ?
ಬಂತಾ?
ಹಲೋ, ನನಗೆ ನೋಡುವಾಗ ಹಾಗೆ ಕಾಣ್ತದೆ.
City college, correct. S B Lal Bahadur arts. Okay, finally reached the destination, L B college.
ಅದಲ್ಲ ಹಾಲು
ಇದೇ ಹಾಲ್ ದೇವರಾಜ ಅರಸ್.
Devaraja Arasu.
Kalakshetra.
Lal Bahadur ಅವರ ಒಂದು ಶಾಲೆಗೆ ಬರುವಾಗೆ ಆಯ್ತು ಮಾರ್ರೆ. ಒಳ್ಳೇದು.
ಅವ್ರದ್ದು ಒಂದೇ ಒಂದು ಶಾಲೆ ಇರುದು, ಅದು ಸಾಗರದಲ್ಲಿ ಮಾತ್ರ ಅವ್ರು ಕಟ್ಟಿದ್ದು.
ಹೌದಾ?
ಹ್ಮ್
ಸುಮ್ಮನೆಯಾ ಫೇಕಾ
ಹ್ಮ್
ಬೇಗ ಬೇರೆ ಅನ್ನ ಅಂದಂದನ್ನು ಹೇಳುವಾರೆ.
ಬಾಯಿಗೆ ಬಂದ ಆ ಪನ್ನೆ ಪೂರ ಅಂದಾಜು ಬರ್ಕೊಂಡು ಕಲ್ಲು ಸರಿ ಅಂಡ ಓಕೆ.
ಇಲ್ಲಿ ಯಾರ್ದು ಯಕ್ಷಗಾನದ್ದು ಬಂದಿದೆ?
ಆಗಲೇ ಇದು ಚಿಟ್ಟಾಣಿಯವರದ್ದು ಕಾರು.
ಚಿಟ್ಟಾಣಿ ಅವ್ರ ಕಾರ.
ಇಲ್ಲ ಮಾರ ಡ್ರೆಸ್ಸಿನ
ಏನೇ prajwal ಅಣ್ಣ, ಎಂಕಲ ಅಂದೊಂದು ನಮ್ಮನ್ನಿಲ್ಲ. ಅಯ್ಯೋ, ಒಂದೇನಾ
ನಮ್ಮದೆಲ್ಲ on the spot.
On the spot. ಸತ್ಯ ಸುಳ್ಳು ಆಮೇಲೆ ಪಾಸ್ ಪಾಸ್ ಆದ್ರೆ ಪಂಚ್.
ಬಂದ್ರೆ ಪಾಸ್ ಆದ್ರೆ ಪಂಚೆ. ಬಸ್ ಬಸ್ ಭಯ್ಯ ಬಸ್ ಬರಾಬರ್ ಹೋತಾ ಹೈ.
ಬ್ಯಾತಿರ್ಲ ಬೈಸ್ ಜರ ಅಂದತಿ. ನಿಗಲ್ ಡ್ರೆಸ್ ಪೂರ ಉಂಡ
ಬಂದದ್ದು ಈತೆ
ಬಡಗು ಮೂಲ್ ಕೊಡ್ತಾರತಿ ಮೂಲ್.
ರವಕ್ಕೆಲ್ಲ ಇತ್ತು
ಒಬ್ಬ
ಪರಮಾತ್ಮ.
ಉಂದಾದೆ prajwal ಅಣ್ಣ. ಉಪ ಉಪಹಾರ ಗೃಹ, ಓ ಕ್ಯಾಂಟೀನ್.
ಕ್ಯಾಂಟೀನ್.
ಉಪಹಾರ ಗೃಹ.
ಹ್ಮ್
ಕಾಫಿ ಕಾಫಿ
ಕೆಫೆಟೇರಿಯಾ ಕಾಫಿ ಅಂತ.
ಒಂದು ಉಪಹಾರ ಗೃಹ ಒಂದು ಅದ.
ಹ್ಮ್ ಹಾಂ, ಬಿಲ್ಲು ಬಾಣ ಎಲ್ಲ ಉಂಟು ಇದರಲ್ಲಿ.
ಕ್ಲಾಸ್ ಇದ್ದಲ್ಲ.
ಕ್ಲಾಸ್ ಇದು ಅವರ. ಹಾಂ, ಇವತ್ತು ಮೊದಲ ಪ್ರಸಂಗದಲ್ಲಿ ವೇಷ ಇರೋದ್ರಿಂದ ಫಸ್ಟೇ ಬರಬೇಕಾಯ್ತು ಪ್ರಥಮದಲ್ಲಿ. ಒಂಚಿ ಇಂಚಿ ಈ ಒಂದಕ್ಕೆ ಬೈದಾರ ಈ ಒಂದೇ.
ಪ್ರತಿ ವರ್ಷ.
ಹಾ, ಪ್ರತಿ ವರ್ಷ ಬರ್ತದೆ. ಎಸ್, chittaniyakshamungaru ಸಾಗರದ ಈ ಆಟದ ಚೌಕಿಗೆ ಬಂದಿದ್ದೀರಿ. ಎಲ್ಲವೂ ಕೂಡ ಸೆಟ್ ಮಾಡಿ ಇಟ್ಟಿದ್ದಾರೆ ನೋಡಿ, ಎಷ್ಟು ಚಂದ ಮಾಡಿ.
ನಾವು ಕೂಡ ನಾವು ಬರೋದು ಆಮೇಲೆ ನಾವು ಫೋಟೋಗಳು ನಿಂತ್ಕೊಳ್ಳೋದು.
ವೇಷಭೂಷಣದವರು ನೋಡಿ, ಇವತ್ತು ದೇವರಾಜ ಅರಸು ಕಲಾಕ್ಷೇತ್ರದ ಒಳಗಡೆ ಇವತ್ತು ಮೂರು ಯಕ್ಷಗಾನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದನ್ನು ಕಣ್ತುಂಬ ನೋಡಿ ಆನಂದಿಸುವುದಕ್ಕಾಗಿ ಹಲವಾರು ಪ್ರೇಕ್ಷಕರು ಬಂದು ಇಲ್ಲಿ ಆಟವನ್ನು ನೋಡುವುದಕ್ಕಿದ್ದಾರೆ. ಹಾಗೆ ಆ ನಿರೀಕ್ಷೆಯನ್ನು ಸುಳ್ಳು ಮಾಡದೇ ಇರುವುದಕ್ಕೆ ಕಲಾವಿದರು ಕೂಡ ತಯಾರಿ ಮಾಡಿಕೊಂಡೇ ಬಂದಿರ್ತಾರೆ. ಇದು ಇಂದಿನ ಆಟದ ಹಿಮ್ಮೇಳ ಕಲಾವಿದರು ಕೂತ್ಕೊಳ್ಳುವಂತಹ ಜಾಗ, ಎಲ್ರಿಗೂ ಗೊತ್ತುಂಟು. ನನ್ನ ಬ್ಯಾಗ್ ಇಲ್ಲೇ ಇಟ್ಟು ಬಂದಿದ್ದೇನೆ, ಪಾಪ ಏಕಾಂಗಿಯಾಗಿ ಕುರ್ಚಿಯಲ್ಲಿ ಕೂತಿದೆ ಪಾಪ. ಸರಿ, ಹಾಗಿದ್ರೆ ಬನ್ನಿ ಚೌಕಿಗೆ ಹೋಗೋಣ. ಚೌಕಿ ಪೂಜೆ ಆಗಲಿಕ್ಕೆ ಇನ್ನೇನು ಕೆಲವೇ ಸಮಯ. ಇವತ್ತಿನ vlog ಹೇಗನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಎಲ್ರಿಗೂ ಕೂಡ thank you so much, ಧನ್ಯವಾದ.